ಆ ಗುಹೆ ಮುಖೇನ ಕಾಶಿಗೆ ಸಹ ಹೋಗಲು ದಾರಿ ಇದೆ ಅಂತ ಹೇಳಲಾಗ್ತದೆ. ಹುಲಿ ಇದೇ ಗುಹೆಯ ಮಾರ್ಗವಾಗಿ ಈ ದೇವಸ್ಥಾನಕ್ಕೆ ಬಂದು ಹೋಗ್ತದೆ ಅಂತ ಹೇಳಲಾಗ್ತದೆ. ಮಾರಣಕಟ್ಟೆ ಜಾತ್ರೆಯ ಸಮಯದಲ್ಲಿ ಹುಲಿ ಇಲ್ಲಿ ಬಂದು ಗರ್ಜನೆ ಮಾಡಿ ಹೋಗ್ತದೆ ಅಂತ ಹೇಳಲಾಗ್ತದೆ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Kundaprad Gand. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ವಿಷ್ಣುಮೂರ್ತಿ ದೇವಸ್ಥಾನಕ್ಕೂ ಹಾಗೂ ಈ ಹರೇನಗುಡ್ಡೆಗೂ ಒಂದಕ್ಕೊಂದು ಸಂಬಂಧ ಇದೆ ಅಂತ. ನಾವೀಗ ಹೋಗ್ತಾ ಇರೋದು ಹರೇನಗುಡ್ಡೆಗೆ. ಹರೇನಗುಡ್ಡೆಯಲ್ಲಿ ಒಂದು ಗುಹೆ ಇದೆ. ಆ ಗುಹೆಯಲ್ಲಿ ವಾಲಖಿಲ್ಯ ಋಷಿಗಳು ತಪಸ್ಸು ಮಾಡ್ತಿದ್ರಂತೆ. ಆ ಗುಹೆ ಮುಖೇನ ಕಾಶಿಗೆ ಸಹ ಹೋಗಲು ದಾರಿ ಇದೆ ಅಂತ ಹೇಳಲಾಗ್ತದೆ. ಹರೇನಗುಡ್ಡೆಯಲ್ಲಿ ರೇಣುಕಾ ಜಮದಗ್ನಿ ದೇವಸ್ಥಾನ ಸಹ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಕಾಲಕ್ರಮೇಣ ಇಲ್ಲಿರುವ ಗುಹೆ ಮಣ್ಣು ಕಲ್ಲುಗಳಿಂದ ಆವೃತವಾಗಿರುತ್ತದೆ. ಹುಲಿ ಇದೇ ಗುಹೆಯ ಮಾರ್ಗವಾಗಿ ಈ ದೇವಸ್ಥಾನಕ್ಕೆ ಬಂದು ಹೋಗ್ತದೆ ಅಂತ ಹೇಳಲಾಗ್ತದೆ. ಇಲ್ಲಿ ಕೆಳಗಡೆ ಇರುವ ಗುಹೆಯಲ್ಲಿ ವಾಲಖಿಲ್ಯ ಋಷಿಗಳು ತಪಸ್ಸು ಮಾಡ್ತಿದ್ರಂತೆ. ಕಾಡು ಪ್ರಾಣಿಗಳು ಇರುವುದರಿಂದ ಗುಹೆಗೆ ಹೋಗಲು ಸಾಧ್ಯವಾಗಲಿಲ್ಲ. ಇದಕ್ಕೆ ಕ್ಷಮೆ ಇರಲಿ. ಒಡೆಯ ಅಂದಾಕ್ಷಣ ನೆನಪಾಗೋದು ನಮ್ಮ ಆರಾಧ್ಯ ದೈವ ಮಾರಣಕಟ್ಟೆ ಶ್ರೀ ಬ್ರಹ್ಮಲಿಂಗೇಶ್ವರ. ಮಾರಣಕಟ್ಟೆ ಜಾತ್ರೆಯ ಸಮಯದಲ್ಲಿ ಹುಲಿ ಇಲ್ಲಿ ಬಂದು ಗರ್ಜನೆ ಮಾಡಿ ಹೋಗ್ತದೆ ಅಂತ ಹೇಳಲಾಗ್ತದೆ. ಅದಕ್ಕಾಗಿ ಮಾರಣಕಟ್ಟೆಗೂ ಮತ್ತು ಈ ದೇವಸ್ಥಾನಕ್ಕೂ ಒಂದಕ್ಕೊಂದು ಸಂಬಂಧ ಇದೆ ಅಂತ ಹೇಳ್ತಾರೆ. ನಾನು ಹಿಂದಿನ ವಿಡಿಯೋದಲ್ಲಿ ಹರೇನಗುಡ್ಡೆಗೂ ಹಾಗೂ ಮಹಾವಿಷ್ಣುಮೂರ್ತಿ ದೇವಸ್ಥಾನಕ್ಕೂ ಇರುವ ಸಂಬಂಧವನ್ನು ಹೇಳಿದ್ದೆ. ಇದು ಹರೇನಗುಡ್ಡೆಯ ವಿಶೇಷತೆಗಳು. ಇಲ್ಲಿ ವಾಲಖಿಲ್ಯ ಋಷಿಗಳು ತಪಸ್ಸು ಮಾಡ್ತಿದ್ರಂತೆ. ದಿನಾಲೂ ಅವರು ಅದೃಶ್ಯ ರೂಪದಲ್ಲಿ ಬಂದು ಮಹಾವಿಷ್ಣುಮೂರ್ತಿ ದೇವಸ್ಥಾನಕ್ಕೆ ಬಂದು ಪೂಜೆ ಸಲ್ಲಿಸಿ ಹೋಗ್ತಾರೆ ಅನ್ನುವ ನಂಬಿಕೆ ಸಹ ಇದೆ. ಹೇಳಿದ್ದಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.